ಈಗ ಅವರು ಅವ್ರು ವರ್ಕ್ ಮಾಡಿರೋ ಪ್ರಾಜೆಕ್ಟ್ಸ್ ಈ ಹೆಂಗೆ ಏಜಿಂಗ್ ಹೆಂಗ್ ಕಡಿಮೆ ಮಾಡಬೇಕು, ಅದು ಒಂದು ನಾನು ಹೇಳ್ತಾ ಇದ್ದೀನಿ. ಅಂತ ಅದು ಸಾವಿರಾರು ಕೆಲಸಗಳು ಮಾಡಿದಾರೆ ಅವರು. ಅವ್ರು ಮಾತಾಡಿದಾಗ ಅವ್ರು ಅದನ್ನೆಲ್ಲ ನಿಮ್ಗೆ ತಿಳಿಸ್ತಾರೆ, ಅರ್ಥ ಮಾಡ್ಕೊಳ್ಳಿ ನೀವು. ನೀವು ಎಲ್ಲ ಅಲ್ಲಲ್ಲೇ ಹೋಗ್ಬೇಕು. In addition to his academic achievements, Professor Narahari is a recognized fellow of several prestigious organizations, including the I triple E and the Indian National Academy of Engineering. His recent work includes a textbook on game theory and mechanism design, which reflects his commitment to education and mentorship. He is a recipient of the J- uh, Jagadish Chandra Bose National Fellowship. ಅದು ಯಂಗ್ ಸೈಂಟಿಸ್ಟ್ ಅವಾರ್ಡ್ಗೆ ಅದು ಸಾವಿರದ ಒಂಬೈನೂರ ತೊಂಬತ್ತೆಂಟನೇ ಇಸ್ವಿಲಿ ಅವ್ರಿಗೆ ಬಂದಿದೆ. ಅದು ಭಾರತ ದೇಶದಲ್ಲಿ ಎಂಟತ್ತು ಜನಕ್ಕೆ ಸಿಗತ್ತೆ, ಅದ್ರಲ್ಲಿ ಅವರೊಬ್ರು, ಅದು ನಮ್ಮ ಕರ್ನಾಟಕದವರು. ಅದು ನಿಮ್ಮನ್ನೆಲ್ಲ ಮಾತಾಡ್ಸಕ್ ಬಂದಿದ್ದಾರೆ ಅಲ್ಲಿ. ಇನ್ನೊಂದ್ಸಲ ಚಪ್ಪಾಳೆ ಹೊಡಿಬೇಕು ನೀವು ಅವ್ರಿಗೆ. ಅವ್ರಿಗೆ ಅವರ ಎಲ್ಲಿ ಓದಿದ್ರು, ಅವರು I A S ಇಲ್ಲಿ ಓದಿದ್ರಲ್ಲ, ಅಲ್ಲಿ ಕೂಡ ಅವ್ರಿಗೆ ಅಲುಮ್ನೈ ಅವಾರ್ಡ್ ಅದು ಸಹ ಬಂದಿದೆ. ಆಮೇಲೆ ಪ್ರೊಫೆಸರ್ ನರಹರಿ ಅವರು ತುಂಬಾ ಬ್ಯುಸಿ ಆಗಿರ್ತಾರೆ. ನಾನು ಈ- ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡೆ, ಸರ್ ಹಿಂಗಿದೆ ಒಂದು ಪ್ರೋಗ್ರಾಮ್, ದಯವಿಟ್ಟು ನೀವು ಬರಬೇಕು ಅಂತ. ಏನ್ ಅನ್- ಮಕ್ಕಳಿಗೆ ಏನ್ ಹೇಳ್ಬೇಕು ನಾನು ಅದನ್ನ ನಾನು ಕೇಳಿದ್ರು. ನನಗೆ ಗೊತ್ತಿರೋಷ್ಟು ಒಂದಷ್ಟು ತಿಳಿಸ್ದೆ, ಯಾಕಂದ್ರೆ ಅವ್ರಿಗೆ ನನ್ನಷ್ಟು ಅವರಷ್ಟು ನನಗೆ ಗೊತ್ತಿಲ್ಲ. ಅವ್ರು ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡ್ತಾರೆ. ಅವರು ಏನ್ ಹೇಳ್ತಾರೆ ಕೇಳಿ ತಿಳ್ಕೊಳ್ಳಿ, ಆ, ಅರ್ಥ ಮಾಡ್ಕೊಳ್ಳಿ. So, despite his uh, busy schedule, Professor Narahari graciously and promptly accepted the invitation to be part of this event. His willingness to participate even in such time constraints is a true reflection of his humility and deep, deep commitment to inspiring the next generation. His presence today brings tremendous value to this event, where students showcase their understanding of science through hands-on experiments. ಈಗಾಗಲೇ ಅವರೆಲ್ಲ ನೋಡಿದ್ದಾರೆ ನಿಮ್ ಮಾಡಿರೋ ಕೆಲಸಗಳು ಕೆಲವು. ಇದಾದ್ಮೇಲೆ ಮತ್ತೆ ನಾವು ರಿಕ್ವೆಸ್ಟ್ ಮಾಡ್ಕೊಳ್ತೀವಿ, ನಿಮ್ದೆಲ್ಲಾನು ಎಲ್ಲ ಸ್ಟಾಲ್ಸು ವಿಸಿಟ್ ಮಾಡಕ್ಕೂ ರಿಕ್ವೆಸ್ಟ್ ಮಾಡ್ಕೊಳ್ತೀವಿ. ಅವರೆಲ್ಲ ಬಂದು ಎಲ್ಲ ಕಡೆ ನಿಮ್ಮನ್ನ ನೀವು ಮಾಡಿರೋ ಕೆಲಸ ನೋಡಿ, ನಿಮ್ಗೆ ಕ್ವಶನ್ಸ್ ಕೇಳಿ, ನಿಮ್ಗೆ ಎನ್ಕರೇಜ್ ಮಾಡಿ ಹೋಗ್ತಾರೆ ಅವರು.
We are truly honored to have him with us, and his insights will undoubtedly inspire and motivate our budding scientists. ನೀವೆಲ್ಲನೂ ಮುಂದೆ ಸೈಂಟಿಸ್ಟ್ಗಳಾಗೋರು. So that is why I call you all budding scientists to pursue your journey of exploration and discovery. Uh, now may I request, uh, ಅದಕ್ಕೆ ಮುಂಚೆ ಇನ್ನೊಂದು ಹೇಳ್ತೀನಿ, ತುಂಬಾ ಇಂಪಾರ್ಟೆಂಟು. ನಾವೆಲ್ಲ ತುಂಬಾ ಹೆಮ್ಮೆ ಪಡ್ಬೇಕಾಗಂತಿರೋದು, ಅವ್ರಿಗೆ ಮತ್ತೊಂದು ಅವಾರ್ಡ್ ಬಂದಿದೆ. I am happy to inform that Professor Narahari will be receiving the prestigious Sir M. Visvesvaraya Award for Senior Scientist from the Chief Minister of Karnataka. ಇದು ಇಪ್ಪತ್ತಾರನೇ ತಾರೀಕು sir J N auditorium, Tata auditorium ಅಲ್ಲಿ I Indian Institute of Science campus ಅಲ್ಲಿ ಸಿಗತ್ ಕೊಡ್ತಾರೆ. ಗಲ್ಫ್ ಸ್ಕೂಲ್ ದುಬೈ ಅಂತ ಹೇಳ್ಬಿಟ್ಟು, ದುಬೈ ಆರ್ ಮಸ್ಕಟ್, ಸೊ ಅಲ್ಲಿ ಸಹ ಇದೆ. ಜೊತೆಗೆ ನಮ್ದು ಇದು ಆ, ಇದು ಎಕ್ಸ್ಪೆರಿಮೆಂಟರ್ ಅಂತ ಹೇಳ್ಬಿಟ್ಟು ಇನ್ನೊಂದು ಸ್ಕೋಪ್ ಡಿವಿಷನ್ ಅಂತ ಇನ್ನೊಂದಿದೆ. ಅಲ್ಲಿ ಏನ್ ಮಾಡ್ತೀವಿ ಅಂದ್ರೆ ಅಲ್ಲಿ ತುಂಬಾ ಅಡ್ವಾನ್ಸ್ಡ್ ಸೈಂಟಿಫಿಕ್ ಎಕ್ವಿಪ್ಮೆಂಟ್ಸ್ ಎಲ್ಲ ಮಾಡ್ತೀವಿ. ಸೊ ಅದಕ್ಕೆ ಎಲ್ಲ these are this is the brain child of Doctor H S N. ಅದನ್ನ ಪ್ರವೀಣು ಮತ್ತೆ ನಮ್ಮ ಎಲ್ಲ ರಿಸರ್ಚರ್ಸು ಅಲ್ಲಿ ಡೆವಲಪ್ ಮಾಡಿರೋದು. ನಾನು ಇದನ್ನು ತುಂಬಾ ಸಂತೋಷ ಪಟ್ಟು ಹೇಳ್ತೀನಿ. ಇದು ಈ ಪ್ರಾಡಕ್ಟ್ಸ್ ಸುಮಾರು ಒಂದು ಇಪ್ಪತ್ತು ದೇಶಗಳಿಗೆ ಎಕ್ಸ್ಪೋರ್ಟ್ ಮಾಡ್ತೀವಿ. It includes America, U K, France, Germany and other countries. ಇವರೆಲ್ಲರೂ ದಿಗ್ಗಜಗಳು ಸೈಂಟಿಫಿಕ್ ಎಕ್ವಿಪ್ಮೆಂಟ್ಸ್ ಅಲ್ಲಿ. ಅವ್ರ ಎಕ್ವಿಪ್ಮೆಂಟ್ಸ್ ಜೊತೆಗೆ ನಾವು ಕಂಪೀಟ್ ಮಾಡ್ತೇವೆ ಅಂದ್ರೆ ಇದು again all the credit should go to the entire team here for developed it and to Praveen. So I am very also happy to acknowledge some key members of our team for here today. ತುಂಬ ನಿಮ್ಮ ಜೊತೆ ಎಲ್ಲ ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ. ಮೂವತ್ತೈದು ಜನದಲ್ಲಿ ಇವತ್ತೊಂದು ಏಳೆಂಟು ಜನ ಇದ್ದಾರೆ. ಆ, ಗೌತಮ್ ಗೌತಮ್ can you please raise your hand if you there? Yes. Vaishnavi, okay.
ನಾವು ಏರ್ಪಾಟ್ ಮಾಡ್ಕೊಂಡಿದೀವಲ್ವಾ? ಕ್ಯೂರಿಯಾಸಿಟಿ ಅಂದ್ರೆ ನಿಮಗೆ ಗೊತ್ತಾ? ಕ್ಯೂರಿಯಾಸಿಟಿ ಅಂದ್ರೆ ನಾವು ಒಂದು ಪ್ರಶ್ನೆ ಹಾಕೋದು, ಇದು ಹೇಗಾಗತ್ತೆ? ಈಗ ಅವ್ರು ಹೇಳಿದ್ರಲ್ವಾ, ತವ ತವ ಬಗ್ಗೆ ಹೇಳಿದ್ರಲ್ವಾ, ಅದು ತವ ಮುಟ್ಟಿದ್ರೆ ಏನಾಗತ್ತೆ ಅಂತ ಮಗು ಕೇಳ್ತಲ್ವಾ, ಏನಾಯ್ತು ಅಲ್ವಾ? ಇದನ್ನ ನಾವು ಕ್ಯೂರಿಯಾಸಿಟಿ ಕ್ಯೂರಿಯಾಸಿಟಿ ಅಂತ ನಾವು ಹೇಳ್ತೀವಿ. ಆದ ನಂತರ ನಾನು ಕ್ಯೂರಿಯಾಸಿಟಿ ಬಗ್ಗೆ ಕೆಲವು ವಿಷಯ ಹೇಳ್ತೀನಿ. ಆನಂತರ ಕ್ಯೂರಿಯಾಸಿಟಿ ಮತ್ತು ಇನ್ನೊಂದು ತುಂಬಾ ನಮಗೆ ಬೇಕು, ಅದು ಶ್ರದ್ಧೆ ಅಂತ.
ಶ್ರದ್ಧೆ ಅಂದ್ರೆ ನಿಮಗೆ ಗೊತ್ತಾಗುತ್ತಾ? ಶ್ರದ್ಧೆ ಅಂದ್ರೆ ಇಂಗ್ಲಿಷಲ್ಲಿ ಸಿನ್ಸಿಯಾರಿಟಿ ಅಂತ ಹೇಳ್ಬೋದು. ಸಿನ್ಸಿಯಾರಿಟಿಗಿಂತ ಜಾಸ್ತಿ ಶ್ರದ್ಧೆ ಅನ್ನೋದು. ಆ ಶ್ರದ್ಧೆ ಬಗ್ಗೆ ಕೂಡ ನಾನು, ನಾನು ಕೆಲವು ವಿಷಯ ಹೇಳ್ತೇನೆ. ಇವತ್ತು ಕ್ಯೂರಿಯಾಸಿಟಿ ಬಗ್ಗೆ ಒಂದು ಚಿಕ್ಕದಾಗಿರೋ ಒಂದು, ಆ, ವಿಷಯ ಹೇಳ್ತೀನಿ. ಆ ನಂತರ ಶ್ರದ್ಧೆ ಬಗ್ಗೆ ಒಂದು ಒಳ್ಳೆಯ ಒಂದು ಕಥೆ ಹೇಳ್ತೀನಿ. ಆ ಕಥೆಯಲ್ಲಿ ಶ್ರದ್ಧೆ ಇದ್ರೆ ನಾವು ಏನೇನು ಮಾಡಬಹುದು ಅಂತ ಗೊತ್ತಾಗುತ್ತೆ. ಈ ಕಥೆ ಎಲ್ಲಿ ಬರುತ್ತೆ ಅಂದ್ರೆ, ನಿಮಗೆ ವೇದಗಳು ಅಂದ್ರೆ ಗೊತ್ತಾ? ಎಷ್ಟು ವೇದಗಳಿವೆ? ನಾಲ್ಕು ವೇದಗಳು. ಆ ವೇದಗಳ ಹೆಸರು ಹೇಳ್ತೀರಾ ಯಾರಾದ್ರೂ? Very good. Rigveda, Yajurveda, Samaveda, Atharvana Veda. Atharvana Veda. ಅದರಲ್ಲಿ ಸಾಮವೇದ ಅನ್ನೋ ವೇದ ಇದೆಯಲ್ವಾ, ಆ ಸಾಮವೇದದಲ್ಲಿ ಒಂದು, ಒಂದು ಉಪನಿಷತ್ತಿದೆ. ಉಪನಿಷತ್ತುಗಳ ಬಗ್ಗೆ ಕೇಳಿದಿರ ನೀವು? ಈ ದಿವಸ ನೀವು ಈಶಾವಾಸ್ಯಮಿದಂ ಸರ್ವಂ ಯತ್ಕಿಂಚ ಜಗತ್ಯಾಂ ಜಗತು ತೇನ ತ್ಯಕ್ತೇನ ಭುಂಜೀಥ ಮಾಗೃಧಃ ಕಸ್ಯ ಸ್ವಿದ್ಧನಂ ಅಂತ ಒಂದು ಮಂತ್ರ ಕೇಳಿದ್ರಲ್ವಾ? ಕೇಳಿಲ್ವಾ? ಉಪನಿಷತ್ತುಗಳು ಅಂದ್ರೆ ವೇದಗಳಲ್ಲಿ ಒಂದು ಭಾಗ ಉಪನಿಷತ್ತು. ಅದರಲ್ಲಿ ಒಂದು ಉಪನಿಷತ್ತಿದೆ, ಅದರ ಹೆಸರು ಛಾಂದೋಗ್ಯೋಪನಿಷತ್ ಅಂತ. ಅದರ ಹೆಸರೇನು? ಛಾಂದೋಗ್ಯೋಪನಿಷತ್. ಈ ಛಾಂದೋಗ್ಯೋಪನಿಷತ್ತಿನಲ್ಲಿ ಬೇಕಾದಷ್ಟು ಕಥೆಗಳಿವೆ, ಬೇಕಾದಷ್ಟು ಕಥೆಗಳಿವೆ. ಆ ಕಥೆಗಳಲ್ಲಿ ಒಂದು ಕಥೆಯನ್ನು ನಾನು ಹೇಳ್ತೀನಿ. ಈ ಕಥೆಯಲ್ಲಿ ಕಥಾನಾಯಕ ಯಾರು ಅಂದ್ರೆ, ಸುಮಾರು ಹನ್ನೆರಡು ಹದಿಮೂರು ವರ್ಷದ ಒಬ್ಬ ಬಾಲಕ. ಅವನ ಹೆಸರು ಸತ್ಯಕಾಮ ಅಂತ. ಅವನ ಹೆಸರೇನು? ಸತ್ಯಕಾಮ. ಅವರ ತಾಯಿಯ ಹೆಸರು ಜಾಬಾಲ ಅಂತ. ಅದರಿಂದ ಈ ಸತ್ಯಕಾಮನಿಗೆ ಜಾಬಾಲ ಸತ್ಯಕಾಮ ಅಂತ ಹೆಸರು ಈ, ಈ ಹುಡುಗನಿಗಿದೆ. ಆ ಒಂದು ಕಾಲದಲ್ಲಿ ಒಂದು ಗುರುಕುಲ ಇತ್ತು. ಗುರುಕುಲ ಅಂದ್ರೆ ಇದು ಕೂಡ
ತುಂಬ ಅಪೂರ್ವವಾದ ಗಿಡಗಳು, ಮರಗಳು, ಹಣ್ಣು ಬಿಡೋಂಥವು, ಹೂ ಬಿಡೋಂಥವು ಎಲ್ಲ ಇರುತ್ತೆ. ಅಂಥ ಒಳ್ಳೆ ತೋಟ ಸುತ್ತಮುತ್ತ ಎಲ್ಲೂ ಇರಲ್ಲ. ಆ ತೋಟ ನೋಡೋಕ್ಕೆ ಪ್ರತಿನಿತ್ಯ ನೂರಾರು ಸಾವಿರಾರು ಲಕ್ಷಾಂತರ ಜನ ಬರ್ತಾ ಇರ್ತಾರೆ. ವಾಚ್ಮನ್ ಇರ್ತಾನೆ, ಗೈಡ್ ಮಾಡೋಕ್ಕೆ ಗೈಡ್ಗಳೆಲ್ಲ ಇರ್ತಾರೆ, ಎಲ್ಲದೂ ಇರುತ್ತೆ.
ಅವಾಗ ಇಬ್ಬರು ಹುಡುಗರು ಹೋಗ್ತಾರೆ. ಈಗ ಸೈನ್ಸ್ ವರ್ಕ್ಶಾಪಿಗೆ ಬಂದಿದ್ರಲ್ಲ, ಅದೇ ರೀತಿ ಇಬ್ಬರು ಮಕ್ಕಳು ಆ ತೋಟ ನೋಡಕ್ಕೆ ಹೋಗ್ತಾರೆ. ಒಬ್ಬ ನೋಟ್ಬುಕ್ ಪೆನ್ನು ತಂದಿರ್ತಾನೆ. ಇವ್ರು ಹೇಳಿದ್ರಲ್ಲ ಇವಾಗ ಈ ಐದು ಗುಣಗಳು ಇರುತ್ತೆ ಅವನಿಗೆ. ಹ್ಞೂ ಗೊತ್ತಲ್ಲ ಐದು ಗುಣಗಳು ಯಾವುದೆಲ್ಲ? ಕ್ಯೂರಿಯಾಸಿಟಿ ಅದೆಲ್ಲ ಇರುತ್ತೆ ಅವನಿಗೆ. ಹ್ಞೂ ಸರಿ, ಸ್ವಲ್ಪ ಒಂದು ಐದು ನಿಮಿಷ ಮಾತಾಡದೇ ಇದ್ದರೆ ಸಂತೋಷ. ಹ್ಞೂ ತಪ್ಪು ನಂದೇ, ಮಾತಾಡ್ತಾ ಇದ್ದೀನಿ ಅದಕ್ಕಾಗಿ. ಹ್ಞೂ ಅವಾಗ ಅವ್ನು ತೊಗೊಂಬರ್ತಾನೆ. ಇನ್ನೊಬ್ಬ ಹುಡುಗನೂ ಬರ್ತಾನೆ, ಅವನೇನೋ ಪೆನ್ನು ತಂದಿಲ್ಲ, ನೋಟ್ ಪುಸ್ತಕನೂ ತಂದಿಲ್ಲ. ಸರಿ, ಅವ್ನು ಬರ್ತಿದ್ದಂಗೆ ವಾಚ್ಮನ್ ಇಂದಲೇ ಶುರು ಮಾಡ್ತಾನೆ. ಈ ಮರ ಎಲ್ಲಿಂದ ತಂದಿದ್ದು, ಎಲ್ಲಿಂದ ತಂದಿಟ್ರು, ಇದಕ್ಕೆ ಎಷ್ಟು ವರ್ಷ ಆಯಿತು, ಈ ಮರದಲ್ಲಿ ಏನು ಹಣ್ಣು ಬರುತ್ತೆ, ಈ ಮರದಲ್ಲಿ ಏನು ಹೂ ಬಿಡುತ್ತೆ, ಇದನ್ನು ಹೇಗೆ ಬೆಳೆಯೋದು, ಅವರೆಲ್ಲ ಹಿಡಿದ ಬರ್ಕೋತಾನೆ ಬರ್ಕೋತಾನೆ ಬರ್ಕೋತಾನೆ, ನೋಟ್ ಪುಸ್ತಕ ತುಂಬೋಗುತ್ತೆ. ಇನ್ನೊಬ್ಬ ಇದ್ರಲ್ಲಿ ಸ್ವಲ್ಪ ಹೊತ್ತು ನೋಡ್ತಾನೆ. ನೋಡಿಬಿಟ್ಟು ಅವನಿಗೆ ಯಾಕೋ ಇದ್ರಲ್ಲಿ ಅಷ್ಟೆಲ್ಲ ಇಂಟ್ರೆಸ್ಟ್ ಬರಲ್ಲ. ಅವನು ಹೋಗಿ ವಾಚ್ಮನ್ ಒಂದು ಮಾತು ಕೇಳ್ತಾನೆ, ಇಷ್ಟೆಲ್ಲ ತೋಟ ಬೆಳೆಸಿದಾರಲ್ಲ, ಆ ಓನರು, ಆ ಮಾಲೀಕರು ಎಲ್ಲಿದ್ದಾರೆ ಗೊತ್ತಾ ನಿಮಗೆ ಅಂತ. ಅವ್ರು ಒಳಗಿದ್ದಾರೆ, ಅವ್ರು ನೋಡೋದು ಸ್ವಲ್ಪ ಕಷ್ಟ, ಇಲ್ಲ ನನಗೆ ಅವ್ರು ನೋಡಲೇಬೇಕು, ಏನಾದರೂ ಸರಿ ನಾನು ಅವ್ರ ಹತ್ರ ಮಾತಾಡಬೇಕು. ಸರಿ, ಹೇಗೇಗೋ ಮಾಡಿ ಏನೇನೋ ಪ್ರಯತ್ನ ಪಟ್ಟು ಅವ್ನು ಒಳಗಡೆ ಹೋಗ್ಬಿಡ್ತಾನೆ. ಹೋಗಿ ಆ ಓನರ್ನ ಕಂಡು ಅವ್ರಿಗೊಂದು ನಮಸ್ಕಾರ ಅಂತ ಹೇಳ್ತಾನೆ. ಓನರಿಗೆ ತುಂಬ ಆಶ್ಚರ್ಯ, ಯಾಕಪ್ಪ ನೀವು ಒಳಗಡೆ ಬಂದು ಅಂತ ಕೇಳ್ತಾರೆ. ಎಲ್ಲರೂ ಬರೋದು ಈ ತೋಟ ನೋಡೋಕ್ಕೆ. ಈ ತೋಟದಲ್ಲಿ ಎಂತೆಂಥ ಹಣ್ಣುಗಳು, ಎಂತೆಂಥ ಹೂಗಳು, ಎಂತೆಂಥ ಪಕ್ಷಿಗಳು, ಎಂತೆಂಥ ಪ್ರಾಣಿಗಳೆಲ್ಲ ಇದ್ದಾವೆ, ನೀ ಅದನ್ನೆಲ್ಲ ನೋಡಬೇಕು, ಸಂತೋಷ ಪಡಬೇಕು, ಅದು ಬಿಟ್ಟು ನಿನ್ನ ಇಲ್ಲಿ ಯಾಕೆ ಬಂದಿ ನಾನು ನೋಡೋಕ್ಕೆ ಅಂತ. ಅದೆಲ್ಲ ಇದೆಲ್ಲ ನನಗೆ ಗೊತ್ತು, ಆದರೆ ನನಗೊಂದು ಪ್ರಶ್ನೆ ಇದೆ. ಏನು ಅಂದರೆ, ಇದೆಲ್ಲ ಗೊತ್ತಿರೋದು ನಿಮಗೆ, ಇದೆಲ್ಲ ನೀವು ಯಾಕೆ ಮಾಡಿದ್ರಿ, ಇದರಿಂದ ಏನು ಉಪಯೋಗ, ಅದನ್ನು ನಾನು ತಿಳ್ಕೊಬೇಕು ಅಂತ ಬಂದಿದ್ದೀನಿ ಅಂತ. ಸರಿ, ಅವರೇ ಇದೆಲ್ಲ ಮಾಡಿರೋದು, ಅವರೆಲ್ಲ ತಿಳಿಸ್ಕೊಟ್ರು, ಅವರಿಗೂ ತುಂಬ ಖುಷಿ ಆಯಿತು. ನೋಡಪ್ಪ, ನೂರಾರು ಸಾವಿರಾರು ಲಕ್ಷಾಂತರ ಜನ ಬರ್ತಾರೆ ತೋಟ ನೋಡೋಕ್ಕೆ, ಆದರೆ ನಿನ್ನಂಥವ್ರು ಇದನ್ನು ತಿಳ್ಕೊಬೇಕು ಅಂತ ಬರೋದು ಯಾರು ಮಾಡಿದರು, ಅವ್ರು ಯಾರು ಅಂತ ತಿಳ್ಕೊಳ್ಳೋಕ್ಕೆ ಬರೋದು ತುಂಬ ಅಪರೂಪ.
ಈ ಶಾಲೆಯವರು ಮಾಡ್ತಾ ಇರುವಂಥ ಅದ್ಭುತವಾದಂತಹ ಆ, ಪ್ರಯೋಗ. ಇಲ್ಲಿ ಸೈನ್ಸು ಅದ್ರ ಬಗ್ಗೆ ಮಕ್ಕಳಲ್ಲಿ ಕುತೂಹಲ ಸೃಷ್ಟಿಯಾಗಬೇಕು, ಅವರು ಅದನ್ನು ಬೆಳೆಸ್ಕೋಬೇಕು, ಅದಕ್ಕೆ ಏನೇನು ಬೇಕೋ ಅದನ್ನೆಲ್ಲನೂ ಪ್ರೊವೈಡ್ ಮಾಡಿದ್ದಾರೆ. ಅದರಲ್ಲಿ ನಾಗರಾಜ್ ಅವರು, ಹೈಕ್ರಾಫ್ಟ್ನವರು, ಆಮೇಲೆ ಸ್ಕೂಲಿನ ಸಿಬ್ಬಂದಿಗೆ ಬಹಳ ಧನ್ಯವಾದಗಳು ಹೇಳ್ತೀನಿ. ಇನ್ನು ಮುಂದೆ ಬರಲಿ ಅಂತ ನನಗೆ ದೇವರಲ್ಲಿ ಪ್ರಾರ್ಥಿಸ್ತೀನಿ.
ನನ್ನ ಹೆಸರು ನರಹರಿ ಅಂತ. ನಾನು ಭಾರತೀಯ ವಿಜ್ಞಾನ ಮಂದಿರ, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸಿಂದ ಬಂದಿದ್ದೀನಿ. ಇವತ್ತು it was a wonderful opportunity for me. ಇಲ್ಲಿ ನಾನ್ನೂರು ಜನ ಸ್ಟೂಡೆಂಟ್ಸ್ ಇದ್ದಾರೆ, four hundred students, all bright young kids belonging to different strata of the society. Um, they are doing all the way from L K G to tenth standard here. And uh, there was a wonderful three-day event.
Very meticulously planned, and uh, the name was the name of the event is very interesting, Curiosity Culture. Curiosity ತುಂಬಾ ಮುಖ್ಯ ಆ, ಚಿಕ್ಕ ಮಕ್ಕಳಲ್ಲಿ. ಆ, ಅವರಲ್ಲಿ ಕ್ಯೂರಿಯಾಸಿಟಿ, ಆ ನಂತರ ಡೆಡಿಕೇಶನ್ ಇವೆಲ್ಲ ಸ್ವಲ್ಪ ಚೆನ್ನಾಗಿ ಅವರಲ್ಲಿ ಬೆಳೆಸುವುದಕ್ಕೆ ಈ ಒಂದು ಕಾರ್ಯಕ್ರಮ ತುಂಬ ಚೆನ್ನಾಗಿ ನೆರವಾಗಿದೆ. ಆ, ಈ ದಿವಸ ಆ, ವಿದ್ಯಾರ್ಥಿಗಳೆಲ್ಲ ಟೀಮ್ಸ್ ಮಾಡಿಕೊಂಡು ಬೇಕಾದಷ್ಟು ಸೈಂಟಿಫಿಕ್ ಎಕ್ಸ್ಪೆರಿಮೆಂಟ್ಸ್ ಎಲ್ಲ ತೋರಿಸಿದ್ದಾರೆ. I think Shri Nagaraj, who is one of the main people responsible for sustaining this noble activity. ಆ ನಂತರ ಶ್ರೀಮತಿ ಲಲಿತಾ ದೀದಿ, she is actually handling all the responsibilities here, taking care of all the kids here. And then there is all, um, all the scientific instruments have been supplied by this uh, SciCraft uh, company. Very dedicated teachers, extremely committed. Uh, I think overall it was a marvelous experience. Uh, it was such a nice experience. I would like to come back here at least uh, once every year. Uh, I think uh, I would like to profusely congratulate all the people involved in this noble venture. And I hope that in the future, this will grow from strength to strength, and uh, multiple branch of the branches of this center will be started in different parts of Karnataka and also the entire country.
ನನ್ನ ಹೆಸರು ಬಿ ಆರ್ ನಾಗರಾಜ್ ಅಂತ ಹೇಳ್ಬಿಟ್ಟು ಸೈಕ್ರಾಫ್ಟ್ ನಿರ್ದೇಶಕ. ಇದು ಈ ಈವೆಂಟು ನಾವು ಈ ವರ್ಷ ಪ್ಲ್ಯಾನ್ ಮಾಡಿದ್ವಿ. ಎರಡು ವರ್ಷದಿಂದ ಎಕ್ಸ್ಪೆರಿಮೆಂಟಲ್ ಕಿಟ್ಸ್ ಮಕ್ಕಳು ಯೂಸ್ ಮಾಡ್ತಾ ಇದ್ದಾರೆ. ಈ ವರ್ಷ ಈ ಸೈನ್ಸ್ ಕ್ಯೂರಿಯಾಸಿಟಿ ಕಲ್ಚರ್ ಅಂತ ಹೇಳ್ಬಿಟ್ಟು ಎಕ್ಸಿಬಿಷನ್ ಮಾಡಿದ್ದೀವಿ. ಮಕ್ಕಳು ನಾನ್ನೂರು ಜನ ಮಕ್ಕಳಲ್ಲಿ ಒಂದು ನೂರೈವತ್ತು ಇನ್ನೂರು ಜನ ಮಕ್ಕಳು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಎಲ್ಲ ಮಕ್ಕಳೆಲ್ಲನೂ ಇನ್ಸ್ಟ್ರಕ್ಷನ್ಸ್ ತಗೊಂಡು ಭಾಳ ಚೆನ್ನಾಗಿ ಮಾಡಿದ್ದಾರೆ. ಆ ಮಕ್ಕಳೆಲ್ಲ, ನಮ್ಮ ಉದ್ದೇಶ ಏನಂದರೆ, ಈ ಮಕ್ಕಳೆಲ್ಲ ಮುಂದಿನ ಪ್ರಜೆಗಳು, ಅವರೆಲ್ಲ ಸೈಂಟಿಸ್ಟ್ಗಳು, ದೊಡ್ಡ ದೊಡ್ಡದಾಗಬೇಕು, ಇವರೇ ಭಾರತನ ಭಾರತನ ಬೆಳೆಸಬೇಕು. ಮತ್ತು ಈ ಸ್ಕೂಲ್ ಸಹ ತುಂಬ ಒಳ್ಳೆ ಸ್ಕೂಲು. ಲಲಿತಾ ದೀದಿ ಮೇಡಮ್ಮು ಮತ್ತು ಟೀಚರ್ಸ್ ಎಲ್ಲನೂ ಭಾಳ ಇಂಟ್ರೆಸ್ಟ್ ತೊಗೊಂಡು ಭಾಳ ಡೆಡಿಕೇಟೆಡ್ ಆಗಿ ಎಲ್ಲ ಮಾಡ್ತಾರೆ. ಅವ್ರಿಗೆಲ್ಲ ದೇವರೆಲ್ಲ ಒಳ್ಳೇದು ಮಾಡಲಿ ಮತ್ತು ಸೈಕ್ರಾಫ್ಟ್ ಸಂಸ್ಥೆಯಿಂದ ಅವ್ರಿಗೆ ಯಾವತ್ತೂ ಸಪೋರ್ಟ್ ಇದೆ ಅಂತ ಹೇಳೋದಕ್ಕೆ.
ನಾನು ವಿವೇಕಾನಂದ ಕೇಂದ್ರದ ಜೀವನ ವೃತ್ತಿ ಕಾರ್ಯಕರ್ತ. ಈ ಶಾಲೆ ಬಂದು ವಿವೇಕಾನಂದ ಕೇಂದ್ರ ಕನ್ಯಾಕುಮಾರಿಯಿಂದ ನಡೆಸ್ತಾ ಇರುವ ಒಂದು ಶಾಖೆ. ಈ ಶಾಲೆ ಉದ್ದೇಶ ಸ್ವಾಮಿ ವಿವೇಕಾನಂದರ ಆಶಯಗಳನ್ನು ಪರಿಣಾಮಕಾರಿಯಾಗಿ ಮಕ್ಕಳವರಿಗೆ ತಲುಪಿಸೋದು, ಸಮಾಜಕ್ಕೆ ತಲುಪಿಸೋದು. ಈ ಕಾರ್ಯವನ್ನು ಈ ಎಲ್ಲ ಹಿರಿಯರ ಒಂದು ಸಹಾಯ ಸಹಕಾರದಿಂದ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲರಿಗೂ ಧನ್ಯವಾದಗಳು.